ಅಯ್ಯೋ ಮಂಗ್ಲ ಅಷ್ಟೊಂದು ಬಂಧನ ಮಾಡಿದ್ಲು ಇರಿ ಇರಿ ಅಂತ. ಅವ್ರ ಮನೇಲಿ ಒಂದಿನ ಇದು ಬಂದಿದ್ರೆ ಆಗಿರೋದೇನೋ.
ಅಯ್ಯೋ ಸುಮ್ಮನಿರು, ಅಲ್ಲಿ ಇದ್ಕೊಂಡು ಇದ್ಬಿಟ್ರೆ ಆಮೇಲೆ ಮಂತ ಬೋಲ್ತಾವ ಕೆಲಸ ಇಟ್ಟಾಡ್ತದೆ. ಅಪ್ಪ ಸುಮ್ಬಿಡ್ತಾನೆ, ಆಮೇಲೆ ಮಕ್ ಮಕ್ ಹೋಗ್ತಾನೆ. ಬಂದಿದ್ದೆ ಒಳ್ಳೇದಾಯ್ತು ಆ, ಬಿಡು. ಅವ್ನು ಅವನೆಲ್ಲ ಒಂದು ವಾರ ಇರ್ತಾರೆ ಇಬ್ರು, ಆಮೇಲೆ ಹೋಗಿ ನಾನೇ ಕರ್ಕೊಂಬತ್ತೀನಿ.
ಹ್ಞೂ ಅದು ಸರಿನೇ. ಪಾಪ ಅತ್ತೆ ಹೇಳಿತ್ತು ಸಾರ್ ಸರಿ ಬಂದ್ಬಿಡಿ ಸಾಯಂಕಾಲದೊತ್ತಿಗೆ ಸಾಯಂಕಾಲದೊತ್ತಿಗೆ ಅಂತ ಹೇಳಿತ್ತಲ್ಲ. ಹೋಗ್ಲಿ ಬಿಡಿ ಅತ್ತಾಗ, ಇನ್ನೇನು ಮಾಡೋಕ್ಕಾಯ್ತದೆ, ಇನ್ನೊಂದ್ಸರಿ ಯಾವಾಗನ ಹೋದ್ರಾಯ್ತತ್ತಾಗೆ. ಸರಿ ಆಯಿತು, ಒಂದ ನಡೀರಿ, ಒತ್ತಾತದೆ ಮನ್ಗೋಗ ಅಷ್ಟಲ್ಲಿ ಮಾಲ್ಗೆಲ್ಲ ಬಂದತ್ತ ಮೇಲೆ.
ಅಯ್ಯೋ ಎಂಥ ಮಳೆ ಬಂದತೆ, ಏನು ಬರಲ್ಲ. ಆ, ನಡಿ ಹಿಂಗೆ ಎಲ್ಲನ ಹೊಸಿ ಆಟ ಆಡ್ಕೊಂಡು ಹೋಗೋಣ.
ಓ ನೀವು ಒಳ್ಳೆ ಚೆನ್ನಾಗಿ ಕೇಳಿರಿ ಬಿಡಿ. ಅಲ್ಲ ಒತ್ತಾದ್ರೆ ಅತ್ತೆ ಬೈಯಲ್ವಾ? ನಡೀರಿ ಹೋಗೋಣ, ಇನ್ನೆಲ್ಲ ಅಡ್ಡಾಡಕ್ಕಾಯ್ತದೆ. ಆವಾಗಿಂದ ಗಾಡಿನಾಗ ಬಂದು ಸುಸ್ತಾಗೈತೆ. ಇನ್ನೇನು ಏನು ಸಂತೆ ತಗೊಂಡು ತಗೊಂಡು ಹೋಗೋಣ ನಡೀರಿ.
ಏ ಎಂಥದ್ದು ಆಗಲ್ಲ, ಪಿಕ್ಚರ್ಗೆ ಹೋಗೋಣ ನಡಿ.
ಹಾಂ ಎಂಥ ಪಿಕ್ಚರು? ಏ ನಡೀರಿ ಸುಮ್ಮನೆ, ಪಿಕ್ಚರ್ ಬೇರೆ ಹೋಯ್ತಾರೆ. ಏನು ಹೊಸ್ದಾಗಿ ಮದುವೆ ಆಗಿರೋ ಹೆಣ್ಣು ಗಂಡವು ಪಿಕ್ಚರ್ಗೆ ಹೋಗಕ್ಕೆ? ನಡೀರಿ ಸುಮ್ಮನೆ. ನೀವು ಒಳ್ಳೆ ಚೆನ್ನಾಗಿ ಹೇಳ್ತೀರ ಬಿಡಿ.
ಆ ನೀನು ಒಳ್ಳೆ ಚೆನ್ನಾಗಿ ಹೇಳ್ತಿ ಕಳೆ. ಅಲ್ಲ ಕಳೆ, ಏನು ಮದುವೆ ಅಣ್ಣಂಗೆ ಒಣೆ ಬಿಟ್ಟು ಬಂದ್ಬಿಟ್ಟು ಇವಾಗ ಎಲ್ಲಿ ಹೋಗೋದು ಬೇಡ ಅಂದರೆ ಬಾಯ್ ಮುಚ್ಕೊಂಡು ನಡಿ ಹೋಗೋಣ. ಇನ್ನು ಯಾವಾಗ ಹೋಗ್ತೀವಿ? ಇನ್ನು ಅವಳೇನ ಬಂದರೆ ಇನ್ನು ನಾವಿಬ್ರು ಎಲ್ಲನ ಹೋಗಾಯ್ತದ, ರಾಂಪ ರಾಮಾಯಣ ಮಾಡ್ತಾಳೆ, ನಡಿ ಹೋಗೋಣ.
ಅಯ್ಯೋ ಸುಮ್ಮನಿರ್ರಿ, ಏನಾನ ರಂಗಮ್ಮಂಗೆ ಗೊತ್ತಾದ್ರೆ ಸುಮ್ ಬಿಡ್ತಾಳೆ ಅವಳು, ಜಗಳ ಮಾಡ್ತಾಳೆ. ನಡೀರಿ ಹೋಗೋಣ ಅತ್ತಾಗೆ, ಇನ್ನು ಎಲ್ಗೂ ಹೋಗಕ್ಕಾಯ್ತದೆ. ಹೊಸಿ ಅತ್ತೆ ಸಕ್ಕರೆ ಟೀ ಸೊಪ್ಪು ಏನೋ ಬೆಲ್ಲ ತಕೊಂಬನ್ನಿ ಅಂತ ಹೇಳೈತೆ, ತಕೊಳ್ಳಿ ಹೋಗೋಣ. ಇನ್ನೇ ಎಲ್ಗೂ ಹೋಗೋದು ಬೇಡ, ನಂಗೂ ಯಾಕೋ ಸುಸ್ತಾದಂಗೆ ಆಯ್ತದೆ.
ಏನು ಮಾಡ್ತಾಳೆ ಏನು ಮಾಡ್ತಾಳೆ ಅಂತ ಏನೇನೋ ಅಂದ್ಲಿ ಅವಳಿಗೆ ಗ್ರಾಚಾರ ಬಿಡಿಸ್ತೀನಿ. ಅವಳೆಲ್ಲಿ ಬರ್ತಾಳು? ಹೋಗಿಲ್ವರ ಅಪ್ಪನ ಮನೆಗೆ ಒಂದು ಐದು ದಿವಸ ಇದ್ಬಿಟ್ಟು ಬತ್ತಾಗೊಂಡು ತಗೋ. ಓಹೋ ಏನು ಅವಳು ಹಬ್ಳೆ ಅಂಡ್ರು ನಂಗೆ ಆಡ್ತಾಳೆ. ಓ ತಗೋ ಇವಾಗ ಅದೇನು ಬೇಕು ತಗೋ ಸಂತಲಿ, ಆಮೇಲೆ ಹಂಗೆ ಪಿಕ್ಚರ್ಗೆ ಹೋಗ್ಬಿಟ್ಟು ಆಮೇಲೆ ಮನ್ಗೋಗೋಣ.
ಏ ನಡೀರಿ, ಇವಾಗ ಸುಮ್ಮನೆ ದುಡ್ಡೆಲ್ಲ ಹೆಚ್ಚ ಮಾಡ್ಕೊಂಡು ಏನಕ್ಕೆ ಪಿಕ್ಚರ್ಗೆಲ್ಲ ಓಸಿ ದುಡ್ಡಾಡ ಆದತ್ತ? ನಡೀರಿ, ಏನು ಬೇಡ, ಮನ್ಗೆ ಹೋಗೋಣ. ಮನೆಗೆ ಹೋಗಿ ಏನಾನ ಒಂಚೂರು ಮಾಡ್ಕೊಂಡ್ ತಿಂದ್ರೆ ಬೇಡ ಅಂದತ್ತ, ಅದೇ ದುಡ್ಡಿನಾಗೆ ಪಿಕ್ಚರ್ಗೆಲ್ಲ ಹೋಗಿ ಯಾಕೆ ಬೇಕು? ನಡೀರಿ ಸುಮ್ಮನೆ.
ಏ ದುಡ್ಡಿನ ಚಿಂತೆ ನಿಂಗೆ ಯಾಕೆ? ಏ ಹೇಳೋಷ್ಟು ಹೇಳ್ಬೇಕು ನೀನು. ಹೋಗು, ಒಂದು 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 ಐದು ಕೆ ಜಿ ಒಂದು ತಗೋ.
ಹಾಂ ಐದು ಕೆ ಜಿ ಹಣ್ಣ? ಅದು ಯಾಕ್ರಿ ಐದು ಕೆ ಜಿ? ನೀವು ಒಳ್ಳೆ ಚೆನ್ನಾಗಿದ್ರೆ ಬಿಡಿ. ಅಲ್ಲ ಈಗಲೇ ಮನೆಗೆ ಉಪ್ಪು ಮೆಣಸಿನ್ಕಾಯಿ ಒಂದ್ಸತಿ ಕಷ್ಟ ಆಗೈತೆ ಅಂಥದ್ರಲ್ಲಿ ಐದು ಕೆ ಜಿ ಹಣ್ಣು ತಗೊಂಡು ತಿನ್ಕೊಂಡು ಕೂತ್ಕೊಳ್ಳೋಣ? ಸುಮ್ಮನೆ ನಡೀರಿ. ನೀವು ಒಳ್ಳೆ ಏನು ಬಂದ್ಬಿಟ್ರೆ ಅತ್ತಾಗೆ ದುಡ್ಡ ಒಳ್ಳೆ ನೀರು ಖರ್ಚು ಮಾಡ್ದಂಗೆ ಖರ್ಚು ಮಾಡ್ತೀರಲ್ಲ ನೀವು.
ಏನು ಯಾರಿಗೆ ಖರ್ಚು ಮಾಡ್ತೀನಿ? ನನ್ನ ಎರಡು ಮಕ್ಳಿಗೆ ಅಲ್ವಾ ಖರ್ಚು ಮಾಡೋದು, ಆದ್ರೆ ಆಯ್ತದ ಬಿಡು. ಓಹೋ ಅಲ್ಲ, ಈ ಟೈಮ್ನಾಗೆ ನೀನು ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರ್ಬೇಕು ಅಂತದ್ಬಿಟ್ಟು ಅದು ಬಿಟ್ಟು ನಾನು ದುಡ್ಡನ್ನ ಇದು ಮಾಡ್ಕೊಂಡು ಕೂತ್ಕೊಳ್ಳೆ ಖರ್ಚಾಗ್ತದೆ ಅಂತ ಅವನೇ ಹೇಳೈತೆ. ಒಂದು ಐದಾರು ಕೆ ಜಿ ಹಣ್ಣು ತಗೊಬ ಅವಳಿಗೆ ತಿನ್ನಕ್ಕಾಯ್ತದೆ, ಮನೇಲಿ ಮಕ್ಳು ಬೇರೆವೆ, ತಿನ್ನಕ್ಕಾಯ್ತದೆ ಅಂದ್ಬಿಟ್ಟು ಹೇಳೈತವ್ವ. ನೀನು ಸುಮ್ಮನೆ ಹಣ್ಣು ಗಿಣ್ಣು ತಗೊಂಡು ನಡಿ.
ಏನೋ ಐದೈದು ಕೆ ಜಿ ಎಲ್ಲ ಹಣ್ಣು ತಗೊಳಕಾಯ್ತದ? ಸುಮ್ಮನೆ ನಡೀರಿ, ನೀವು ಒಳ್ಳೆ ಮಾತಾಡಿದ್ರೆ ಆಡೇ ಬಿಡ್ತೀರ ತಗೆ. ಒಂದೇ ಒಂದೇ ಒಂದು ಕೆ ಜಿ ತಗೊಂಡು ಹೋಗೋಣ.
ಓಹೋ ಒಂದು ಕೆ ಜಿ ಯಾರಿಗೆ ಸಾಕಾಯ್ತದೆ? ಮನ್ ತುಂಬ ಜನ, ಒಂದು ಕೆ ಜಿ ಸಾಕಾಯ್ತದೆ. ಒಂದು ಐದು ಕೆ ಜಿ ಕೊಡ್ತೀನಿ, ಒಂದು ಮೂರು ಕೆ ಜಿ ನಿನ್ನ ರೂಮ್ನಾಗೆ ಮಡಿಕೊಂಡು ಇಟ್ಕೊಂಡು ತಿನ್ನು, ಆವಾಗ ದಿನ ಒಂದೊಂದು ಕುಯ್ಕೊಂಡು.
ಹ್ಞೂ ಬುಡಿ, ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತೀರಾ. ಅಲ್ಲ, ಏನು ರೂಮಾಗ ಮೈಕೊಂಡ್ ತಿನ್ನಕಾಯ್ತದ ಕೋಣೆ ಒಳಗೆ? ಯಾರ ನೋಡಿದ್ರೆ ಏನು ಅನ್ಕೊಳಕಿಲ್ಲ, ಅತ್ತೆನಾಗ್ಲಿ ಏನು ಅನ್ಕೊಳಕಿಲ್ಲ. ನೀವು ಒಳ್ಳೆ ಯಾಕೆ ಹಿಂಗೆ ಯಾಕಿಂತ ಬುದ್ಧಿ ಕಲ್ತಿದ್ದೀರಾ ನೀವು? ಏನೇನೋ ಹೇಳ್ಕೊಡ್ತೀರಲ್ಲ.
ಅಯ್ಯೋ, ಏನು ಹೇಳ್ಕೊಟ್ಟೆ?
ಮತ್ತೆ ಕೋಣೆ ಒಳಗೆ ಇಕ್ಕಿ ಬೀಗ ಹಾಕೊಂಡ್ ತಿನ್ನು ಅಂತ ಹೇಳ್ತೀರಲ್ಲ, ಅದಕ್ಕೆ ಮಾತಾಡಿದೆ. ಹಾಂ ಸರಿ ಆಯಿತು ನಡೀರಿ, ಒತ್ತಾಯ್ತದೆ ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ.
ಆದ್ರೂ ಏನೇ ಹೇಳಮ್ಮಿ, ನೀನು ಮಾತ್ರ ಇವತ್ತು ಭಾರಿ ಚೆನ್ನಾಗಿ ಕಾಣ್ತಿದ್ಯಾ. ಯಾರು ಕೊಡ್ಸಿದ್ದು? ಮಂಗ್ಳಿಯ ಸೀರೆ ತೆಗ್ದಿದ್ದು?
ಯಾರನ್ನ ಕೇಳಿಸ್ಕೊಂಡವ್ರು ನಡೀರಿ ಮನೆಗೆ. ಓಹ್.
ಯಾರು ಏನಮ್ಮಿ ನಿಂದು? ನನ್ನ ಹೆಂಡ್ರು ನಾವು ಆಗ್ಲಂಗೂ ಇಲ್ವಾ ನಾನು? ಓ ಆಯಿತು ಬಿಡು.
ಅಯ್ಯೋ ಸುಮ್ಮನೆ ನಡೀರಿ, ಗೊತ್ತಾಯ್ತದೆ ನಿಮ್ದು ಒಳ್ಳೆ ಯಾವಾಗೂ ಇದ್ದಿದೆಯಾ.
ಹ್ಮ್, ಆಯಿತು ಆಯಿತು ಬಾ. ಏನು ಹೇಳು, ಭಾರಿ ಚೆನ್ನಾಗಿ ಕಾಣ್ತಿದ್ಯಾ.
ಏ ಸುಮ್ಮನೆ ನಡೀರಿ.
ಹ್ಞೂ ಸರಿ ಬಾ, ಆಯಿತು ಗೊತ್ತಾಯ್ತದೆ. ಪಿಕ್ಚರ್ ಕೊಟ್ಬಿಟ್ಟು ಹೋಗೋಣ ಮನೆ ಕಡೆಗೆ.
ಇವಳೇ ಇವಳೇ, ಅಯ್ಯೋ ಇದ್ಯಾಕೆ ಹಂಗ್ ಬಡ್ಕತ್ತಿಲ್ಲ, ಏನಾಯ್ತು? ಅಯ್ಯೋ ನೀನ್ ಯಾಕಮ್ಮ ಹಿಂಗಾಡ್ತೀಯ? ಕರ್ದಿದ್ದು ತಪ್ಪ? ಬಂದ್ರ ಅವರು? ಓ ಇನ್ನ ಬಂದಿಲ್ಲ. ಇದೇನು ಆಲೆ ಆರೂವರೆ ಆಗ್ತಾ ಬಂತು, ಬಂದಿಲ್ವಲ್ಲ? ಏನ್ ಅಲ್ಲೇ ಸೇರ್ಕೊಬಿಟ್ರೆ ಹೆಂಗೆ? ಏ ಇಲ್ಲ ಕಣ್ ತಗೋ, ಅಲ್ಲೇ ಯಾಕೆ ಸೇರ್ಕತ್ತಾರೆ, ಬರ್ತಾರೆ. ಓ ಸರಿ ಕಣಮ್ಮಿ ಆಯ್ತು. ಮತ್ತೀಗ ಹೆಂಗ್ ಹೋತಾಗೆ ಎಲ್ಲರೂ ಇವತ್ತು ಅಲ್ಲಿ ಇಲ್ಲಿ ಹೋಗ್ಯಾರೆ, ನೀನ್ ಸಾಯಂಕಾಲ ಹೊತ್ತಿಗೆ ಬರ್ತಾರೆ. ಓ ಒಂದ್ ಎರಡು ಕೆಜಿ ಕೋಳಿ ತತ್ತೀನಿ, ಕೋಳಿ ಸಾರು ಮಾಡು. ಓ ಅದೇಗ ಏನ್ ಮೂರೊತ್ತು ಕೋಳಿ ಸಾರು ಕೊಕ್ಕರೆ ಸಾರು ಉಣ್ಕೊಂಡು ನನ್ನ ತಲೆ ತಿಂತಿರಲ್ಲ ಎಲ್ಲರೂ. ಬಾ ಮುಚ್ಕೊಂಡು ಹೋಗು, ಆಲೆ ಹೋದ್ ವಾರ ತಾನೇ ಮಟನ್ ತಿಂದಿದ್ದೀವಿ, ಈಗ ಅಲ್ಲೇ ಕೋಳಿ ತಿನ್ಬೇಕಾ ನೀನು? ಬಾ ಮುಚ್ಕೊಂಡು ಹೋಗು. ಇಲ್ಲಿ ಯಾರು ಮಾಡ್ತಾರೆ? ಅವಳು ನೋಡಿದ್ರೆ ಅಪ್ಪನ ಮನೆಗೆ ಹೋಗಿ ಸೇರ್ಕೊಂಡವಳೆ. ಇವಾಗ ಹುಡುಗಿ ಕೈಲಿ ಎಲ್ಲ ಮಾಡ್ಸಕ್ಕಾಯ್ತದೆ, ಬಸ್ರಿ ಹೆಂಗ್ಸ್ ಕೈಲಿ. ಸುಮ್ಮನೆ ಹೋಗು, ತಲೆ ತಿನ್ಬೇಡ ನೀನು, ಕೋಳಿನೂ ಬೇಡ ಎಂತದ್ದು ಬೇಡ. ಓ ಬಸ್ಸಾರು ಮಾಡಕ್ಕೆ ಕಾಳು ಬೇಸಕ್ಕೆ ಇಕ್ಕಿದ್ದೀನಿ, ಮುದ್ದೆ ಮಾಡ್ತೀನಿ ಬಂದು ಉಣಿವಂತೆ. ಏ ಮಾಡಮ್ಮಿ ಸುಮ್ಮನೆ, ಮಳೆ ಬರಂಗಾಗೈತೆ ಬೇರೆ, ಚೆನ್ನಾಗಿರ್ತದೆ, ಚಳಿ ಓದ್ಕು ಮಾಡು ಕೋಳಿ ಸಾರ. ಹಂಗೆ ಉಸಿ ಚಾಪಿಸಿ ಗಿಪಿಸಿ ಮಾಡಂಗಿದ್ರೆ ಮಾಡು, ತಂದ್ಕೊಡ್ತೀನಿ. ಅದೇನೇನು ಪತ್ ಸೊಪ್ಪು ಅದು ಇದು ಏನೇನ್ ಬೇಕು ಹೇಳು, ತಗೊಂಬತ್ತೀನಿ ಮಾಡಮಿ. ಅದೇಗ ಸುಮ್ಮನೆ ಅಂಟೋಗು ನೀನು. ಏ ಏನ್ ನಿಂದು? ಏ ಮಂದಿ ತಾನೆ ತಿಂದಿದ್ದಾನೆ ಬಾಡ, ಇವಾಗ ಆಲೆ ಕೋಳಿ ಬೇಕಾ ನಿಂಗೆ? ಏನು ಕೆಲಸ ಕೇಳ್ಕೊಬೇಡ, ಕಾರ್ಯ ಕೇಳ್ಕೊಬೇಡ, ಮೂರೊತ್ತು ತಿನ್ನೋನು ತಿಂತಿ ಕೋಳಿ ಸಾರ. ಓಹೋ ಏನಮ್ಮ ಹಿಂಗೆಲ್ಲ ಮಾತಾಡ್ತೀನಿ ನೀನು? ಏನ್ ಮಲ್ತಕೋ ಕೆಲಸ ಮಾಡ್ಲ ಅಂದ್ರೆ ಏನ್ ನೀವೆಲ್ಲ ಇದೆಲ್ಲ ತಿನ್ನಕೈತಿತ್ತ, ಈ ಮನೆ ಹಿಂಗ್ ನಡ್ಸಕೈತಿತ್ತ ನನ್ನಿಂದನೇ ಎಲ್ಲವ? ಹ್ಞೂ ಕಣಪ್ಪ, ಎಲ್ಲ ಮಾಡಿ ಮಾಡಿ ಇಂತ್ಕಾಕಿದ್ದೀವಿ ಹೋಗು. ಇವಾಗ ನಾನು ಮಾಡೋಕ್ಕಾಗಿಲ್ಲ ನೋಡು, ನೀ ಬೇಕಾ ನೀನು ಮಾಡ್ಕೊಂಡು ಉಣ್ಣು ತಗೊಂಬಂದು. ನನ್ನ ಕೈಲಿ ಮಾಡೋಕ್ಕಾಗಿಲ್ಲ ಕಣಪ್ಪ. ಆ ಪಾಪ ನನ್ನ ಸೊಸೆ ಕೈಲಿ ಅವಳು ಬಸ್ರಿ ಹೆಂಗ್ಸು ಅವಳ ಕೈಲಿ ಮಾಡ್ಸಕ್ಕಾಯ್ತದೆ. ಈ ಮುಂದೆ ನೋಡಿದ್ರೆ ಹೋಗಿ ಅಪ್ಪನ ಮನೆ ಸೇರ್ಕೊಂಡು ಆಲಯ ಎರಡು ದಿನ ಆಯ್ತು, ಇತ್ತಕ್ಕೆ ತಲೆ ಹಾಕಿಲ್ಲ ಏನಾಕಿಲ್ಲ, ಇವಳಿಗೊಂಚೂರು ಜವಾಬ್ದಾರಿ ಇಲ್ಲ, ಹೋಗಿ ಸೇರ್ಕೊಂಡವಳೆ ಚಿಕ್ಕೋಳು. ಇವಾಗ ಸುಮ್ಮನೆ ಹೋಗು ನೀನು, ಮಂಗ್ಳಿನೂ ಇಲ್ಲ ಅವ್ರ ಗಣ್ಣು ಇಲ್ಲ, ಕಳ್ಸಿದೀವಿ ಅವ್ರ ಅವ್ರ ಮನೆಗೆ. ಈಗ ಯಾರು ಮಾಡ್ತಾರೆ ಯಾರು ಮಾಡಾಕ್ತಾರೆ ನಿಂಗೆ? ಸುಮ್ಮನೆ ಅಂತ ತಾಳ್ತೀನಿ ಬೇಡ, ನನಗೆ ಸುಸ್ತಾಗೈತೆ, ಮಧ್ಯಾಹ್ನ ತಕ್ಕ ಹೊಲ್ತೋ ಕಾಲಕ್ಕಿಟ್ಟು ಬಂದಿದ್ದೀನಿ, ಇವಾಗ ನಾನು ತಾಳ್ತೀನಿ ಬೇಡ, ಬೇಕಾ ನಿಂಗೆ ತಂದು ಮಾಡ್ಕೊಂಡು ಉಣ್ಣು, ನನಗೆ ಸುಮ್ಮನೆ ತಾಳ್ತೀನಿ ಬೇಡ. ಏ ಮಾಡಿ ಸುಮ್ಮನೆ. ಏನು ನಾನು ಯಾವಾಗೂ ಕೇಳ್ತೀನ, ಏನೋ ಹೊಸಿ ಒಂದು ಒಂದ್ ಕೆಜಿ ಎರಡು ಕೆಜಿ ತತ್ತೀನಿ, ಪಾಪ ಮಗ ಸೊಸೆ ಎಲ್ಲ ಅವರೇ ತಿಂತಾರೆ, ಮಾಡಮ್ಮಿ ಅಂದ್ರೆ ನೀನು ಒಳ್ಳೆ ಹೆಂಗರ್ತಿ ನೋಡು, ಮಾಡು ಸುಮ್ಮನೆ. ಏ ನಂಗೆ ಸುಮ್ಮನೆ ಕ್ವಾಪತ್ಸ್ಬೇಡ ನೀನು. ಯಾರು ಮಾಡ್ತಾರೆ ಮರಿಯ? ಇವಾಗ ಕತ್ತೊಂದ್ಮೇಲೆ ತೊಳೆದು ಬಳ್ದು ಖಾರ ಮಸಾಲೆ ಅರ್ದು ಮಾರದೇನು ಒಸಿ ಒತ್ತಾಯ್ತದೆ. ಇವಾಗ ಕಾಳು ಬೇಸಕ್ ಹಾಕಿದ್ದೀನಿ, ಅದನ್ನೇನು ಮಾಡ್ಲಿ ನಾನು? ಬಾಯಿ ಮುಚ್ಕೊಂಡು ಹೋಗು ನೀನು. ಏನ್ ತಾಳ್ ತಿಂತವ ಹಂಗೆ ಬಂದ್ ಬಂದ್ ನಮ್ಗಿಲ್ಲಿ ನಮಗೆ ಏನು ಮೊಮ್ಮಕ್ಳು ಕಂಡ್ರುವ ಇನ್ನ ಕಾಳೆ ಕೇಳೋದು ಹೊಲ್ತಕ್ ಹೋಗಿ ಬದುಕು ಮಾಡೋದು ತಪ್ಪಿಲ್ಲ ನಮಗೆ. ಸೊಂಟ ನೋವು ಬೆನ್ನೋವು ಯಾರು ಕೇಳ್ತಾರೆ ನಮ್ಮ ಕಷ್ಟವೇ? ನೀನೇನೋ ಮೂರತ್ತು ತಂದ್ಬಿಡ್ತಿ ಕೋಳಿ ಸಾರು ಮಾಡು ಕೋಳಿ ಸಾರು ಮಾಡು ಅಂತ. ಯಾರು ಮಾ ಯಾವಳು ಮಾಡಿರ್ತಾಳೆ? ನೀನು ಸ್ವಸ್ದಿರು ಇಲ್ಲ ಮಾಡಕ್ಕಿಲ್ಲಿ ಹೋಗು ಸುಮ್ಮನೆ ತಲ್ ತಿನ್ಬೇಡ ನಂಗೆ. ನಂಗೆ ಮಾಡಕ್ಕಲ್ಲ ಕಣ, ಮಾಡೋಕ್ಕಾಗಲ್ಲ ಕಣಪ್ಪ. ಅದೇ ನಿಮ್ ಬೇಕಾದ್ರೆ ತಂದು ಮಾಡ್ಕೊಂಡು ಅದೇ ಹುರ್ಕೊಂಡ್ ತಿಂತೀರೋ ಬಡ್ಕೊಂಡ್ ತಿಂತೀರೋ ತಿನ್ಕೊಳ್ಳಿ, ನನಗೆ ಮಾತ್ರ ಏನು ಹೇಳ್ಬೇಡ ನೀನು. ಏ ಮಾಡಮ್ ಸುಮ್ಮನೆ ಏನ್ ಒಳ್ಳೆ ಹಿಂಗಾಡ್ತೀನಿ ನೀನು? ಏನ್ ಯಾವಾಗೂ ಕೇಳ್ತೀನ? ತಗೋಬತ್ತೀನಿ ಮಾಡಷ್ಟೇಯ. ಏ ನೀನ್ ತಗೊಂಬ ಇವತ್ತು ನಿಂಗೆ ನೋಡಿ ಏನ್ ಮಾಡ್ತೀನಿ ಅಂತ ತೆಗ್ದು ಆಚೆ ಸಿತೀನಿ. ಯಾಕಮ್ಮ ಸಿತಿ ದುಡ್ಡು ಕೊಡಲ್ವಾ? ಸುಮ್ಮಾಡು. ಏನ್ ಒಂದ್ ಖಾರ ಮಸಾಲೆ ಅರ್ಧ ಕಾಯಿಗೆ ನಿಂಗೆ ಕಷ್ಟವಾ ನಿಂಗೆ? ತಗೊಂಬ ಇವತ್ತು ಮನೆಗೆ ಮಾಡ್ತೀನಿ ಸರಿಯಾಗಿ ಮರ್ಯಾದೆಯಾ. ನಾನೇ ಕಣಪ್ಪ ಕೇಳಿದ ಅಡ್ಗೆ ಮಾಡ್ಕೊಡಕ್ಕೆ ಇವ್ರಿಗೆ ಏನು ಮೈ ಬಾರ ಇವ್ರಿಗೆ. ಹ್ಞೂ ಏನ್ ನೀನ್ ಮನೇಲಿ ಕುತ್ಕೊಂಡು ಉಣ್ತೀವಿ ನೋಡಿ ನಾವು, ಅದಕ್ಕೆ ನಮಗೆ ಮೈ ಬಾರ. ಸುಮ್ಮನೆ ಹೋದ್ರೆ ಸರಿಗ. ಅರ್ಕೋ ಅರ್ಕೋ ಖಾರ ಮಸಾಲೆಯ ತಗೋಬತ್ತೀನಿ, ಒತ್ತಾತದೆ. ಕರೆಂಟ್ ಗಿರೆಂಟ್ ಹೋದ ಸಾಯಂಕಾಲ ಮೇಕೆ ಆಮೇಲೆ ಏನ್ ಮಾಡ್ತೀನಿ? ಮಳೆ ಇದ್ದಾಗತ್ತದೆ, ಗಾಳಿ ಬರ್ತದೆ ದಾಳಿಯ. ಅರ್ಕಳಮೆ ಖಾರ ಮಸಾಲೆಯ ಇವತ್ತು ನೀನ್ ತಗೊಂಬ ನೀನು. ಆಚೆ ಕೆಲ್ಸ ಇಲ್ಲ ಅಂದ್ರೆ ಕೇಳ್ಕೊ. ಏನ್ ನಮ್ಗೇನ್ ಸುಸ್ತಾಗಲ್ಲ, ಮೈ ಕೈ ನೋವು ಬರಲ್ಲ. ಏನ್ ಮಾಡ್ ಮಾಡಿ ಇಕ್ಕದೆ ಕೆಲಸ ನೋಡ್ ನಮ್ಗೆ. ಹಾ ಬೇಯಿಸಿಕ್ಕದ ಒಂದ್ ದಿವಸ ಬೇಯಿಸಿಕ್ಕು ನೀನುವ ಗೊತ್ತಾಗ್ತದೆ ಕಷ್ಟ ಏನು ಅಂತ. ಯಾವಳೆ ಅಂತಳಿ ಇವ್ರ ಹತ್ರ ನಂಗೆ ಸೊಂಟ ನೋವು ಬೆನ್ನೋವು ಅಂತ ನಾನ್ ಸಾಯ್ತಿದ್ರೆ ಇವನಿಗೆ ಕೋಳಿ ಸಾರು ಮಾಡ್ಬೇಕಂತೆ. ಕೋಳಿ ಸಾರ ತರ್ಲಿ ಇವತ್ತು ಇವನಿಗೆ ಮಾಡ್ತೀನಿ. ಏನಕ್ಕ ಬಾರಿ ಕೂಗಾಡ್ತಿದ್ದಿ, ಏನಾಯ್ತಕ್ಕ? ಓ ಕೆಂಪಮ್ಮ ಬಾ ಕೂತ್ಕೋ. ಅಯ್ಯೋ ಇನ್ನೇನ್ ಕೂಗಾಡದ, ಏನ್ ಜೀವ ರೋಸ್ ನಾಷ್ಟ ಮಾಡ್ತಾರೆ ಕಣಕ್ಕ. ಏ ಇವನ್ಗಾಲೆ ಕೋಳಿ ಸಾರು ಮಾಡಿಕ್ಬೇಕಂತೆ. ಎಲ್ಲಿ ಏನ್ ನಮ್ಗೇನ್ ಜೀವ ಸುಸ್ತಾಗಲ್ಲ ನೋಡು. ಬೆಳಗಿನ ಮಧ್ಯಾಹ್ನ ತಕನುವ ಕಾಳಕಿಟ್ ಬಂದಿದ್ದೀನಿ ಕಣಕ ಹೊಲ್ತವ. ಇವಾಗ ಆಲೆಯ ಕೋಳಿ ತಗೋಬತ್ತೀನಿ ಮಾಡು ಅಂತ ಹೇಳ್ತಾನೆ. ಇನ್ನ ನಾನು ನನ್ಗೆ ಇವಾಗ ಕೋಳಿ ಸಾರು ಮಾರಿ ಇದ್ರಲ್ಲಿದ್ದೀನಿ. ಹೇಳೋದ್ ನೋಡಕ ಹೆಂಗಾಡ್ತಾನೆ ಮನೆಯಪ್ಪ. ಅಯ್ಯೋ ನೀನ್ ಯಾಕಕ್ಕ ತಲೆಗೆಡ್ಸ್ಕತಿಯ? ನೀನ್ ಸ್ವಸ್ತಿರಿಲ್ವಾ? ಮಾತ್ರ ತಗೋ. ಅಯ್ಯೋ ಯಾವ ಸ್ವಸ್ತಿರಕ್ಕ? ಏ ನಮ್ ಇವಳು ನಮ್ ರಂಗಮ್ಮ ಅಪ್ಪನ ಮನ್ಗೆ ಸೇರ್ಕೊಂಡು ಕಿತ್ತೋದ್ ಮುಂಡೆ ಬಂದಿಲ್ಲ. ಇನ್ನ ಮೂರ್ ದಿವಸ ಎರಡು ದಿವಸ ಹೊತ್ತಾಯ್ತು. ಏನ್ ಮಂತವ ಗಂಡನ ಮನ್ಗೆ ಹೋಗೋದು ಏನ್ ಬದುಕು ಬಾಳು ನೋಡೋಣ ಅನ್ನೋದಿಲ್ಲ. ಮಾತೈತಿರೆ ಹೊಸಿ ಏನನ್ನ ತುಟುಕ್ ಪುಟಿಕನಂಗಿಲ್ಲ. ಕೊಡೋಕೆ ಅಪ್ಪನ ಮನೆಗೆ ಸೇರ್ಕತ್ತಾಳೆ. ಆ ಏ ಇವಳು ತವ ಹೆಂಗೆ ಅನ್ಕ ನಾವು. ಇನ್ನ ನಮ್ಮ ಮಂಗ್ಳ ಇವಾಗ ಮದ್ವೆ ಆಗಿ ಬಂದೋಳೆ. ಅವ್ರವ್ವ ಏನೋ ಶಾಸ್ತ್ರ ಮಾಡ್ಬೇಕು ಅಂತ ಮಧ್ಯಾಹ್ನದಾಗಲೇ ಕರ್ಕೊಂಡು ಹೋದ್ರು ಅವ್ರ ಅಪ್ಪನ ಮನೆಗೆ. ಮಂಗ್ಳಿನುವ ನಮ್ಮ ಕಾಳುನುವ ಇಬ್ರು ಕರ್ಕೊಂಡು ಹೋದ್ರು. ಇನ್ನ ಇವರಿಬ್ರು ಅವ್ರನ್ನ ಬಿಟ್ಟು ಬರಕ್ ಹೋದ್ರು. ನನ್ನ ದೊಡ್ಡ ದೊಡ್ಡ ಮಗ ದೊಡ್ಡ ಸೊಸೆ ಅವರು ಇನ್ನ ಬರೋದು ಹೊತ್ತಾಗೈತೋ ಏನೋ. ಇನ್ನ ಆ ಹುಡ್ಗಿ ಕೈಲಿ ಅಡುಗೆ ಮಾಡ್ಸಕ್ಕಾಯ್ತದ ನಾನು? ಪಾಪ ಹೇಳಕ್ಕ ನೀನೆಯ. ಓ ಸರಿ ಸರಿ ಬಿಡು, ಹಂಗಾರೆ ಮನೆಗೆ ಯಾರು ಇಲ್ಲ? ಅಯ್ಯೋ ಇಲ್ಲ ಕಣಕ್ಕ, ಯಾರು ಇಲ್ಲ, ಎಲ್ಲ ಅತ್ತಾಯ್ತ ಹೋಗ್ಯಾರೆ. ಇವಾಗ ಇವ್ ನಮ್ಮ ಕರಿಯನುವ ನಮ್ಗೆ ಹಂಗನು ಬರ್ತಾರೆ. ನಿನ್ನ ಹುಡುಗಿ ಕೈಲಿ ಅಡುಗೆ ಮಾಡ್ಸಕ್ ನಾನೇನು ಹೋಗಲ್ಲ. ಏ ಅಂತದನ ಇವಾಗಲೇ ಬಸ್ಸಾರು ನನ್ನ ಮಾಡಿ ಇಕ್ಕನಂದ್ರೆ ಕಾಳು ಬೆಸಕ್ ಇಕ್ಕಿದ್ದೀನಿ ಕಣಕ್ಕ, ಕೋಳಿ ತತ್ತೀನಿ ಅಂತ ಹೋಗ್ಯಾನೆ. ಏನ್ ಬಡ್ಕಂಡ್ ಸಾಯನ ಇವ್ರ ಹತ್ರ? ಓ ಸರ್ ಆಯ್ತು ಬಿಡು. ಹೋಗಕತ್ತಾಗೆ ಇನ್ನೇನು ಮಾಡ್ತೀಯ, ಮಾಡ್ಕೊಡು ಹೋಗು. ಓ ಅಕ್ಕ ಸುಮ್ಮನಿರು, ಈಗಲೂ ಸೊಂಟ ಹೊಡಿತದ ಹಂಗೆಯ. ಆ ಈ ಇಷ್ಟು ವಯಸ್ಸಾದ್ರೂ ನಾವು ಕೆಲಸ ಮಾಡ್ಬೇಕು ಮನೇಲಿ ಬ ಹೊಲ್ತವ. ಇವ್ರಿಗೇನ ಮಾನ ಮರ್ಯಾದೆ ಐತನಕ್ಕ ಇವ್ರಿಗೆ? ಆ ಮನೆಗೆ ಒಂದು ನೀವು ಒಂದ್ಗಳಿಗೆ ಕುತ್ಕೊಳಂಗಿಲ್ಲ, ಅದು ಇದು ಕೆಲಸ ಬಿದ್ದೇ ಇರ್ತದೆ. ಹಾ ಏನು ಇವ್ರಿಗಿದ್ರಲ್ಲಿ ಕೋಳಿ ಸಾರು ಕೊಕ್ರೆ ಸಾರು ಮಾಡ್ಕೊಂಡು ಕುತ್ಕೋಬೇಕು ನಾನಿಲ್ಲಿ. ಹಾ ಯಾರನ್ನ ಸ್ವಸ್ದಿರವ್ರ ಬಿಡವ ಒಂದು ಹತ್ತೈತ ಮಾಡ್ಕೊಡ್ತಾರೆ ಮಾಡೋಣ ಅನ್ನೋದಕ್ಕೆ ಇರೋಳು ನಾನೊಬ್ಳು ಏನು ಅಂತ ಮಾಡ್ಲಿ? ನಮ್ಮ ಜೀವ ತಿಂತಾರೆ ಕಣಕ್ಕ ಹಂಗೆಯ. ಇವಾಗ ಕಾಳೆಲ್ಲ ಬೇಸಿಕ್ಕಿದ್ದೀನಿ, ಅವನ್ನೆಲ್ಲ ಏನು ಮಾಡ್ಲಿ ತಲೆ ಮೇಲೆ ಉಳ್ಕೊಳ್ಳ.
ಅಯ್ಯೋ, ಇನ್ನೇನು ಮಾಡಕ್ಕಾಯ್ತದಕ್ಕ? ಕೇಳ್ತಾರೆ, ಇನ್ನೇನು ಮಾಡಲ್ಲ ಅಂತ ಅಂದ್ರೆ ಜಗಳ ಮಾಡ್ತಾರೆ ಮನೇಲಿ. ಮಾಡ್ಕೊಡು ಹೋಗತ್ತಾಗೆ. ಅಯ್ಯೋ ಬಾ, ಏನು ಮಾಡೋದು ಏನೋ, ನನ್ನ ಜೀವ ತಿಂತಾರೆ ಹಂಗೆಯ. ಇನ್ನೇನಕ್ಕ, ಏನು ಅಪ್ರೂಪಕ್ಕೆ ಮನೆ ಮನೆ ಕಡೆಗೆ ಬಂದ್ಬಿಟ್ಟಿದ್ಯಾ? ಎಲ್ಲೋಗಿದೆ? ಅಯ್ಯೋ, ಇನ್ನು ಎಲ್ಲೋಗನಕ್ಕ, ಮಂತವೇ ಇದ್ದೀನಿ, ಇನ್ನು ಎಲ್ಲೋಗನ? ಮನೇಲಿ ಮಕ್ಕಳು ಸೊಸೆದಿರ್ನ ಕಟ್ಕೊಂಡು ಎಲ್ಲನ ಹೋಗಾಯ್ತದ. ಎಲ್ಲನ ಹೋದ್ರೆ ಸಾಕು, ಬಾಯಿಗೂ ನಂಗೊಂದು ಮಾತಾಡ್ತಾರಕ್ಕ. ಅದಕ್ಕೆ ಮಗಳು ಮನೆಗೂ ಹೋಗಿಲ್ಲ ನಾನು, ಸುಮ್ಮನತೆಗೆ ಇಲ್ಲೇ ಇದ್ದೀನಿ. ಕೂಲಿ ನಾನು ಹೋಗೋಣ ಅಂದರೆ ಯಾರು ಕೂಲಿನೂ ಕರಿಯಲ್ಲ. ಅಯ್ಯೋ ಹೋಗತ್ತಾಗೆ, ನಮ್ದಂತೂ ಸಾಕಾಯ್ತಗತ್ತಾಗೆ. ಓ, ಅದ್ಯಾಕಕ್ಕ ಕೂಲಿ ಹೋಗೋದು? ಏನು ಮಗ ತಂದಾಕಲ್ವಾ ಕೂಲಿ ಬರೀ ಯಾಕೋತಿಯ? ಏನಾಯ್ತದ ನಿನ್ನ ಕೈಲಿ? ಸುಮ್ಮನೆ ಅತ್ತಾಗ ಮಾಡಿ ದಿಕ್ಕ ಇಕ್ಕಿದ್ ಉಣ್ಕೊಂಡು ಸುಮ್ಮನಿರು ಹೋಗು, ಕೂಲಿ ಬರೇ ಹೋಗು. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.